ಹುಟ್ಟ್ಯಾರ ಹುಟ್ಟ್ಯಾರ ಕರೆ ಅವ್ರ ಶರೀರಕ್ಕ ನಮ್ಮ ಶರೀರಕ್ಕ ಏನು ಪರಕ್ ಅದಾವ.
ಹೌದ್ ಹೌದಲ್ರಿ.
ಈಗ ಚೀಲ ಒಂದೇ ಇರ್ತದ ಖರೆ, ಆ ಚೀಲದಾಗ ನಾವು ಏನ್ ಹಾಕ್ತಿವಿ?
ಹೌದ್. ಏನ್ ಹಾಕ್ತೇವ್ರ ಮಾಸ್ತರ? ಒಂದ್ ಚೀಲದಾಗ ರೊಟ್ಟಿನೇ ತುಂಬ್ತೇವ್, ಒಂದ್ ಚೀಲದಾಗ ಇದ್ರಿನೇ ತುಂಬ್ತೇವ್, ಮತ್ತೊಂದ್ ಚೀಲದಾಗ ತೊಗರಿನೇ ತುಂಬ್ತೇವ್.
ಇದ್ಲಿ ಹಾ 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 ಇದ್ಲಿ ತುಂಬದೇವ ಅಂದ್ರೆ ಕಿಮ್ಮತ್ ಎಟ್ಟಾಗ್ಯದ?
ಹೀಗೆ ಬರೋ ಚೀಲ ಒಂದ್ 700-800, 2-3 ಸಾವಿರ.
ಮತ್ತ ಅದ್ರಾಗೆ ಜ್ವಾಳ ಹಾಕಿದ್ರ 2-3 ಸಾವಿರ.
ಹೌದು.
ಮತ್ತ ಅದ್ರಾಗೆ ಬೆಳ್ಳಿ ಬಂಗಾರ ಮುತ್ತ ರತ್ನ ಇಂಥ ಒಯ್ದು ಹಾಕಿದ್ರ
ಏನು ಬಹಳ ದೂರ ಹೋಯ್ತು ಮಾಸ್ತರ, ಕೋಟಿ ಹಬ್ಬದಾಗ ಹೋಯ್ತದ ಮಾತ.
ಹಾ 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 ಅದಕ್ಕ ಚೀಲಗಳು ಒಂದೇ ಅದಾವ ಖರೆ, ಮಹಾತ್ಮರ ಚೀಲಗಳು ಒಂದೇ ಅವ, ನಮ್ಮ ಚೀಲನು ಒಂದೇ ಅವ ಖರೆ.
ಹಾ, ಚೀಲ ಒಂದೇ ಅದ. ಹೌದ್ ಹೌದು
ಅವ್ರ ಶರೀರ ಮಂತ್ರಮಯ ಪಿಂಡ ಆಗ್ಯದ.
ಹೌದ್ ಹೌದು
ಈ ಶರೀರ ಏನಾಗ್ಯಾವ? ಈ ಗದ್ದಲ್ದಾಗ ಬಿದ್ದು ರಾಡ್ಯಾಗ ಒದ್ದಾಡಕತ್ಯಾವ, ರಾಡ್ಯಾಗ ಒದ್ದಾಡಕತ್ತಾವ ತಿಳ್ಕೊಂಡು ಇದಕ್ಕೆ ಮುಕ್ತಿ ಸಿಕ್ಕಿಲ್ಲ.
ಹೌದ್ ಹೌದಲ್ರಿ. ಹೌದ್
ಅವ್ರು ಏನ್ ಮಾಡ್ಯಾರ ಪರಮಾತ್ಮನ ಸಂಬಂಧಾಗಿ ಇಂಥ ಹೆಣ್ಣುಗಳು ಎಷ್ಟು ಮಂದಿ ಗಂಟು ಬಿದ್ರು ಸಹಿತಕ್ಕೆ ನಡಬರ್ಕೆ ಬಿದ್ದು ಹೋಗ್ಯಾರ ಅವರು.
ಹೌದ್ ಹೌದ್ ಹೌದು
ಯಾಕೆ ಬಿಟ್ಟು ಹೋಗ್ಯಾರ? ಇದ್ರೊಳಗೆ ಏನು ಸುಖ ಇಲ್ಲ ತಿಳ್ಕೊಂಡೇ ಬಿಟ್ಟು ಹೋಗ್ಯಾರ ದಾಟಿ.
ಹೌದ್
ಈಕಿ ಹೇಳಕತ್ತ ಮೊದಲು ಪ್ರಪಂಚ ಮಾಡ್ರಿ, ಆಮೇಲೆ ಮುಂದೆ ಪಾರಮಾರ್ಥಕ್ಕೆ ಹೋಲಕ್ ಬರ್ತದತ್ತ.
ಹೌದಲ್ರಿ.
ಹುಟ್ಟ ಹೊಟ್ಟೆ ಪ್ರಪಂಚ ಮಾಡ್ಲಾರ್ದೆ ದೇವರಾಗಿ ಹೋಗ್ಯಾರ ಜಗತ್ತೊಳಗೆ ಎಷ್ಟೋ ಮಂದಿ.
ಹೌದ್ ಹೌದು.
ಸ್ವಾಮಿ ವಿವೇಕಾನಂದ ಹೆಣ್ಣಿಗೆ ಲಗ್ನ ಮಾಡ್ಕೊಂಡನೇ ನಾವ ಮಾಡ್ಕೊಂಡು ಹೋಗಿಲ್ಲ ಖರೆ, ಪಾರ್ಲಿಮೆಂಟ್ದಾಗ ಇದು ಹೊಡೆದ ಗಿನ್ನಿಸ್ ದಾಖಲೆ ಆಯ್ತು.
ಏನಂದಾರ್ರಿ? ಏ ಮಾಡ್ಕೊಂಡಿಲ್ಲಲ್ರಿ ಮಾಸ್ತರ್. ಹೌದ್ ಹೌದು ಹೌದಲ್ರಿ.
ಯಾರ್ದು? ಸ್ವಾಮಿ ವಿವೇಕಾನಂದ.
ಅಲ್ಲೇನಾಗಿದ್ರಿ, ಒಂದು ಹೆಣ್ಮಗಳು ಬಂದಿ.
ಹೆಣ್ಮಗಳು ಬಂದು ಅವ್ರ ಮ್ಯಾಗ ಮನಸ್ಸು ಮಾಡಲ್ಲ ತಿಂತಕಿನಿ ಅದನು.
ಹೌದ್ ಹೌದ್ ಹೌದು
ಇವ್ರ ಕಣ್ಣ ಚಲೋ ಇರಲ್ರಿ, ಮೆಕ್ಕಳಗಣ್ಣ ಇದ್ದಂಗ ಇವ್ರು ಮೆಕ್ಕಳಗಣ್ಣ.
ಹೌದು. ಜರ ಚಲೋ ಕಾಣದ್ರಂದ್ರ.
ಅವಾಗ ಏನ್ ಮಾಡ್ಲಕ್ಕಿ, ಆ ನಮ್ಮ ಸ್ವಾಮಿ ವಿವೇಕಾನಂದನ ಮ್ಯಾಗ ಮನಸ್ಸು ಮಾಡಿ ಅವನು ದಾರಿ ಕೈಕೊತ್ ಕೂತಳು.
ಹೌದ್
ಅವ ಭಾಷಣ ಹೇಳಕತ್ತಿದ್ದ ಅಲ್ಲಿ ಪಾರ್ಲಿಮೆಂಟ್ದಾಗ.
ಹೌದ್ ಹೌದಲ್ರಿ.
ಭಾಷಣ ಮುಗಿದ ಕೂಡಲೇ ಅವ ಸ್ಟೇಜ್ ಇಳಿದು ತೆಳಗ ಬಂದ.
ಹೌದ್
ಈಕಿ ದಾರಿ ಕೈಕೊತೆ ಕೂತಿದಳು.
ಹೌದು.
ಅವನಿಗೆ ಯಾವಾಗ ಏನಂದಳಕಿ, ಅವ ಹೋಗಾಗ ಬರಾಗ ಮಾತ್ರ ಚುಡಾಸ್ಲಕತ್ತಳು ಯಾರಿಗೆ?
ಏನಂತಾರ್ರಿ? ಹೌದ್ ಹೌದ್. ಯಾರಿಗ್ರಿ? ನಮ್ಮ ವಿವೇಕಾನಂದಗ.
ಸ್ವಾಮಿ ವಿವೇಕಾನಂದಗ.
ಹೌದ್ ಹೌದ್
ಅವಾಗ ಸ್ವಾಮಿ ವಿವೇಕಾನಂದ ಜ್ಞಾನಿ ಇದ್ದವ, ತಿಳ್ಕೊಂಡ, ಯಾಕವ ನಿನಗೆ ಏನು ಕಂಬಿದ್ದದ, ನನ್ನ ಬಳಿ ಅಂತದ ನಿನಗೆ ಏರಿಸ್ಬೇಕಾಗ್ಯದ, ಎದ್ರ ಸಂಬಂಧ ನೀ ದಾರಿ ಕಾಯ್ಲಕತ್ತಿದ ತಿಳ್ಕೊಂಡು ಸ್ವಾಮಿ ವಿವೇಕಾನಂದ ಕೇಳ್ದ ಯಾರಿಗೆ?
ಹೌದ್. ಏನಂತಾನ್ರಿ? ಹೆಣ್ಣು ಮಗಳಿಗ್ರಿ.
ಕೇಳಿದ ಕೂಡಲೇ ಅವಾಗ ಏನು ಹೇಳಲಕ್ಕಿ, ನಿನ್ನ ಕೂಡ ನಾ ಕೂಡ್ಕೋಬೇಕಾಗ್ಯದ ತಿಳಗ ಹೇಳಲತ್ತಕಿ.
ಏನ್ ಹೇಳ್ತಾರ್ರಿ? ಅವಾಗ ಏನಂತಾರ್ರಿ ಸ್ವಾಮಿ ವಿವೇಕಾನಂದ?
ನನ್ನ ಕೂಡ ನೀ ಕೂಡ್ಕೊಂಡು ಏನು ಸುಖ ತಗೊಳಕ್ಕಿದಿ ಅಂದಾಗ ಸ್ವಾಮಿ ವಿವೇಕಾನಂದ ಹೇಳಲತ್ತಕಿ, ನಿನ್ನ ಕೂಡ ಕೂಡ್ಕೊಂಡು ನಿನ್ನಂತದ ಒಂದು ಮಗ ಹಡಿಬೇಕಂತ ತಿಳ್ಕೊಂಡು ನನಗೆ ಇಚ್ಛ ಆಗ್ಯದ, ಮೊದಲು ಮಾತ್ರ ನೀನು ಮಾತ್ರ ನನಗೆ ಒಪ್ಕೋ ತಿಳ್ಕೊಂಡು ತೆಕ್ಕಿ ಬೀಳಕ್ ಹೋಯ್ತತ್ತಿದ್ ಹೆಂಗಸ.
ಹೌದ್ ಹೌದು. ಏನ್ ಹೇಳ್ತಾರ್ರಿ? ಹೌದ್ ಹೌದು. ಅವಾಗ ಏನ್ ಮಾಡ್ತಾರ್ರಿ ವಿವೇಕಾನಂದರು?
ಸರಿ ಹಿಂದಕ್ಕೆ ಹಚ್ಚಿ ಹೆಂಗಸ ಅಂದವ.
ಹೌದ್ ಹೌದಲ್ರಿ.
ಸರಿ ನೋಡು, ಮೊದಲ ನನ್ನ ಕೂಡ ಕೂಡ್ಕೊಂಡು ನನಗ ನನ್ನಂತದ ಒಂದು ಮಗ ಹಡಿಬೇಕಂತ ತಿಳ್ಕೊಂಡು ನಿಂದು ಇಚ್ಛೆ ಆಗ್ಯದಲ್ಲ, ಜೇರ್ ಕರ್ತ ನಾನು ಕೂಡ ಕೂಡ್ಕೊಂಡು ನಿನ್ನ ಹೊಟ್ಯಾಗ ಅಂತ ಮಗ ಹುಟ್ಲಿಲ್ಲ ಅಂದ್ರ ಮುಂದೆ ಏನ್ ಮಾಡ್ತಿ, ಹೊಡಿತಿ ಶಂಕ ಹೊಡಿತೇನಂದ ಅವ.
ಹೌದ್ ಹೌದು ಹೌದ್ ಹೌದ್ ಹೌದಲ್ರಿ.
ಅವಾಗ ಹೇಳಲು ಸ್ವಾಮಿ ವಿವೇಕಾನಂದ ಹೇಳ್ದ, ಹುಚ್ಚಿ ನಿನಗೆ ತಲೆಯಾಗ ಕಾಮ ಪಿತ್ತ ತಲೆಗೆ ಏರ್ಯದ, ಮೊದಲು ತೆಳಗಿಳಿಸೋದಕ್ಕ ನಾನೇ ನಿನ್ನ ಮಗ ತಿಳ್ಕೊ ಜಗತ್ತದೊಳಗ, ನನಗೆ ನಿನ್ನ ಮಗ ತಿಳ್ಕೊಂಡು ಪಾಲನೆ ಮಾಡು.
ಹೌದ್. ಏನ್ ಹೇಳ್ತಾರ್ರಿ? ಹೌದ್ ಹೌದು ಹೌದು ಹೌದು. ಹೌದು.
ಈ ಮಾತು ಸುಳ್ಳಪ್ಪ ಅಂತಂದ್ರ ಆ ಹೆಣ್ಮಗಳು ಲಗ್ನ ಆಗಿದ್ದಿಲ್ಲ, ನಿನ್ನ ಕುಚಗಳನ್ನು ತೆರಿ, ನಿನ್ನ ಮಲ್ಯಾನ ಹಾಲು ಬಂದು ನನ್ನ ಬಾಯಾಗಿ ಬಿದ್ದು ಅಂದ್ರ ನಿನ್ನ ಮಗ ತಿಳ್ಕೊ ಅಂತ ಹೇಳ್ದವ.
ಹೌದು ಹೌದು. ಹೌದು ಹೌದಲ್ರಿ.
ಖರೆ ಹೆಣ್ಮಗಳದರ ಲಗ್ನ ಆಗಿಲ್ಲ ಅಲ್ಲಿ.
ಹೌದು.
ಆಗ್ಲಾರ್ದೆ ಆ ಸ್ವಾಮಿ ವಿವೇಕಾನಂದ ಜ್ಞಾನ ದೃಷ್ಟಿ ಹೈಸಿಬಿಟ್ಟ ಹೆಣ್ಮಗಳ ಮ್ಯಾಗ.
ಹೌದು ಹೌದಲ್ರಿ.
ಯಾವಾಗ ಲಗ್ನ ಆಗ್ಲಾರ್ದಂತ ಹೆಣ್ಮಗಳು ಹೋಗಿ ಮನ್ಯಾಗ ಹಾಲು ತುಂಬ್ಕೊಂಡು ಬಂದು ಅತ್ತ.
ಹೌದು. ಹೌದು ಹೌದಲ್ರಿ.
ತುಂಬ್ಕೊಂಡು ಬಂದಾಗ ಹಿಂಗ್ ಹಿಡಿದು ಹುಚ್ಚಿಕಿದ್ರ ಸೀದಾ ಹೋಗಿ ಸ್ವಾಮಿ ವಿವೇಕಾನಂದ್ರ ಬಾಯಾಗ ಬಿದ್ದಾವ.
ಹೌದು ಹೌದು.
ಹೌದಪ್ಪ, ಬ್ರಹ್ಮಜ್ಞಾನಿ ಕಾಯ್ಕೊಂಡಿದ್ರು ಅವರು.
ಅವಾಗ ಆಕಿಗಿನ ಮುಂದ ದೊಡ್ಡ ಶರಣಿಯಾಗ ತಿಳ್ಕೊಂಡು ಮಾತ್ರ ಆಶೀರ್ವಾದ ಮಾಡ್ಯಾನ ಯಾರು? ನಮ್ಮ ಸ್ವಾಮಿ ವಿವೇಕಾನಂದ.
ಏ ಹೌದಲ್ರಿ, ಮಾಡ್ಯಾರ.
ಅವ್ರು ಕೂಡ ಕೂಡಿ ಜಗತ್ತದೊಳಗೆ ಹಾಕಿದ್ರು ಹೆಸರು ಉಳಿದ ತಂಗಿ.
ಹೌದು ಹೌದು.
ಇಂಥ ಕೆಲಸಗಳು ನಮ್ಮ ಅಪ್ಪದೇವ್ರು ಮಾಡ್ಯಾರ.
ಏ ಮಾಡ್ಯಾರ ಮಾಡ್ಯಾರಲ್ರಿ.
ಮತ್ತೆ ಇವು ಹೌದವ್ರು ಏನ್ ಮಾಡ್ಯಾರ?
ಏ ಮಾಡ್ಯಾರ,
ಯಾರು ರೊಟ್ಟಿರಿ?
ಎಷ್ಟೋ ಮಂದಿ ಹೆಂಗಸರು ಎಲ್ಲ
ಇವ್ರು ಹೌದವ್ರು ಮಾಡ್ಯಾರ, ಇವ್ರು ಹೌದವ್ರು ಮಾಡ್ಯಾರ, ಮಕ್ಕಳು ಮಾಡ್ಯಾರ.
ಏನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರ್ರಿ?
ಗಂಡಗೆ ಎರಡು ರೊಟ್ಟಿ ಮಾಡ್ಕೊಟ್ಟವ ಅವೇ ಆಗ್ಯಾವ, ಮತ್ತೇನಾಗಿಲ್ಲ ಇವ್ರ ಕೈಲಿ.
ಹೌದ್ ಹೌದಲ್ರಿ.
ಅದಕ್ಕ ಜಗತ್ತದೊಳಗ ಮೊದಲ ಈ ಮೂರ್ತಿ ತಯಾರು ಮಾಡುವಂತ ಟೈಮ್ದೊಳಗ ಅದು ಕೊಟ್ಟಿ ಗುಣದ ಇಬ್ಲಿಸ್ ಇತ್ತು ನೋಡು, ದೆವ್ವ ಸೈತಾನ್ ಅಂತಾರ.
ಹೌದ್. ಹೌದ್. ಹೌದ್ ಹೌದ್. ಏ ಹೌದಲ್ರಿ, ಸೈತಾನ.
ಸೈತಾನ್ ಅನ್ನುವಂಥದ್ದು ಬೇಡ್ಕೊತದ ಏನಂತ ಪರಮಾತ್ಮಗ, ಎಷ್ಟೋ ವರ್ಷಗಳನ್ನ ಮಾತ್ರ ನಿನ್ನ ಸೇವೆ ಮಾಡಿ ನಿಮ್ಮಪ್ಪ, ಈ ಶರೀರದೊಳಗೆ ನನಗೆ ಮಾತ್ರ ಪಾಲ ಕೊಡುವಂತ ಬೇಡ್ಕೋತದ ದೆವ್ವ.
ಏನ್ ಬೇಡ್ಕೋತದ್ರಿ? ಹೌದ್ ಹೌದ್.
ಅವಾಗ ಪರಮಾತ್ಮ ಏನ್ ಹೇಳ್ದ, ಈ ಶರೀರದೊಳಗೆ ಎಲ್ಲ ಸೇರ್ಕೋತಿ ಕರೆಯದ, ಕೆಲಸ ಏನ್ ಮಾಡವ್ನಿ ಅಂದ ಅವ.
ಏನ್ ಹೇಳ್ತಾನ್ರಿ? ಹೌದು. ಹೌದು.
ಅವಾಗ ಪರಮಾತ್ಮ ಹೇಳ್ತತ್ತಿದ್ದು ದೆವ್ವ, ಎಲ್ಲಿ ಚಲೋ ಕೆಲಸ ನಡೆದಿರ್ತದಲ್ಲ ಅಲ್ಲಿ ಎಲ್ಲ ಬಂದು ನಾ ಕೆಡಿಸಿ ಬಿಡವ, ಸಿಕ್ಕಂಗ ದಾರು ಕುಡಿಸಿ, ಅವಕ್ಕೇನದ ಯಾರ ಕೈಲಿ ಮೆಟ್ಟಿಲಿ ಹೊಡಿಸಿ, ಒಯ್ಕೆರೆ ಮಾತ್ರ ಜೈಲಾಗ ಹೋಗಿಸುವಂತ ಕೆಲಸ ನಾ ಮಾಡ್ತೀನಿ ಅಂತ ಹೇಳ್ತತ್ತಿದು.
ಏನ್ ಹೇಳ್ತದ್ರಿ? ಹೌದ್ ಹೌದು. ಹೌದ್ ಹೌದಲ್ರಿ. ಹೌದ್.
ಯಾವುದು?
ದೆವ್ವ.
ದೆವ್ವ.
ಹೌದ್ ಹೌದ್.
ಅವಾಗ ಪರಮಾತ್ಮ ಏನ್ ಹೇಳ್ದ, ನಿಂದು ಉಪಟಾರ ಹೆಚ್ಚಿಗಾಯ್ತಪ್ಪ ಅಂತಂದ್ರ ನನ್ನ ವಂಶದಿಂದ ಹುಟ್ಟಿರುವಂತ ಶರಣರಿಗೆ ಮಾತ್ರ ಈ ಭೂಲೋಕದೊಳಗೆ ಹುಟ್ಟಿಸಿ ಬಿಡ್ತೀನಿ, ಅವ್ರ ಬಲ್ಯಕ ಮಾತ್ರ ನಿನ್ನ ಮರ್ದನ ಆಗ್ತದೆ ತಿಳ್ಕೊಂಡು ವಚನ ಕೊಟ್ಟ ಪರಮಾತ್ಮ.
ಹೌದ್ ಹೌದು.
ಏನಾದ್ರೂ ಸಹಿತ ಆ ದೇವಿನ ಕಾರ್ಖಾನೆ ಶರಣರ ಮುಂದೆ ನಡೆದಿಲ್ಲ.
ಹೌದ್ ಹೌದಲ್ರಿ. ಹೌದು.
ಜೇರ್ ಕರ್ತಿದಕ್ಕೆ ಗಾಳಿ ಗಿಳಿ ಬಡಿತಪ್ಪ ಅಂತಂದ್ರೆ ಯಾರ ಬಲ್ಲಿ ಒಯ್ತಾರ?
ಯಾರು ಬಲ್ರಿ?
ದರ್ಗಾಕ್ ಒಯ್ತಾರ, ಇಲ್ಲ ಮಸೂತಿಗೆ ಒಯ್ತಾರ, ಎಲ್ಲರ ಒಯ್ದು ಮುರ್ಷದ್ರ ಬಲ್ಯಾಕ ಒಯ್ತಾರ, ಚೀಟಿ ಕಟ್ಟಿಸ್ತಾರ. ಅವಾಗ ಇದ್ರ ಮೈಯನ್ನ ಕಡಕ್ ಆಗ್ತದ.
ಹೌದ್ ಹೌದಲ್ರಿ.
ಆಗ್ತದಲ್ರಿ?
ಹೌದ್.
ಪರಮಾತ್ಮನ ವಂಶದಿಂದ ಹುಟ್ಟಿದವರು ಅವರು.
ಹೌದ್ ಹೌದ್.
ಅದಕ್ಕಾಗಿ ತಂಗಿ ಆ ಸೈತಾನ ಸಹಿತಕ್ಕೆ ಯಾವ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ಯಾದ.
ಹೌದಲ್ರಿ, ಕೇಳ್ಯಾದ.
ಅದಕ್ಕೆ ಈ ಮೂರ್ತಿ ತಯಾರು ಮಾಡ್ಬೇಕಾದ್ರ ಮೊದಲು ಹೆಣ್ಮಕ್ಳಿಂದ ಮೂರ್ತಿ ತಯಾರಾಗಿಲ್ಲ.
ಹೌದ್. ಹೌದ್ ಹೌದ್.
ಈ ಭೂಮಿಗೆ ಬಂದು ಯಾರು?
ಜಿಬ್ರಾಹಿಲ.
ಜಿಬ್ರಾಹಿಲ್ ಬಂದು ಒಂದು ಹಿಡಿ ಮಣ್ಣು ತಗೊಂಡು ಹೋಗಿ ಮೊದಲು ಗಂಡು ಗೊಂಬೆಗೆ ತಯಾರು ಮಾಡ್ದ.
ಹೌದ್.
ಗಂಡು ಗೊಂಬೆ ತಯಾರು ಮಾಡೋಕ್ಕಿಂತ ಮೊದಲ ನಾಯಿ ತಯಾರು ಮಾಡ್ದ.
ಹೌದ್ ಹೌದಲ್ರಿ. ಹೌದ್.
ನಾಯಿ ಎದಕ್ಕೆ ತಯಾರು ಮಾಡ್ದ? ಈ ಇಬ್ಲಿಸ್ ಕೆಡಿಸ್ತಿತ್ತಲ್ಲ ಬಂದು, ಅದಕ್ಕೆ ಕಾವಲು ಮಾಡೋಗೋಸ್ಕರವಾಗಿ ನಾಯಿ ತಯಾರು ಮಾಡ್ದ.
ಹೌದು. ಹೌದ್.
ನಾಯಿ ತಯಾರು ಮಾಡಿ ಅದಕ್ಕ ಓಂ ನಮಃ ಶಿವಾಯ ಅನ್ನುವಂತ ಮಂತ್ರ ಅದರ ಬಾಯಾಗ ಬರ್ಲಿಲ್ಲ.
ನೆಲಗಿ ಮೇಲ.
ವಾವು ಅಂತ ತಿಳ್ಕೊಂಡು ಬಗಲಿ ಬಿಡ್ತು ನಾಯಿ.
ಹೌದ್ ಹೌದ್
ಯಾವಾಗ ಒತ್ತು ಬಗಳ್ತು ಅವಾಗ ಮಾತ್ರ ಕೆಲಸ ಸಾಗುವಳಿ ಆಯ್ತ ತಿಳ್ಕೊಂಡು ಆ ನಾಯಿಗೆ ಹುಡ್ಸಿದ ಬಳಿಕ ಹಿಂದ್ಗಡೆ ಗಂಡು ಗೊಂಬೆ ತಯಾರಾದ ಬಳಿಕ ಹೆಣ್ಣು ಗೊಂಬೆಗೆ ಎಷ್ಟು ವರ್ಷಕ್ಕೆ ತಯಾರು ಮಾಡ್ಯಾನ?
ಹೌದು. ಎಷ್ಟು ವರ್ಷಿಗ್ರಿ ಮಾಸ್ತರ?
50 ವರ್ಷಿಗೆ.
ಹೌದ್ ಹೌದ್.
50 ವರ್ಷ ಆದ ಬಳಿಕ ಮಾತ್ರ ಹೆಣ್ಣಿಗೆ ತಯಾರು ಮಾಡ್ಯಾನ.
ಏನ್ ತೆಗೆದು ಮಾಡ್ಯಾನ್ರಿ ನಮ್ಮ ಗಂಡಿಂದು?
ಗಂಡಿನ ಎಡಕಿನ ಎಲವು ತೆಗೆದು ಈ ಹೆಣ್ಣಿಗೆ ತಯಾರು ಮಾಡ್ಯಾನ.
ಹೌದ್ ಹೌದಲ್ರಿ.
ಏನಾದ್ರೂ ಹೆಣ್ಮಕ್ಳಿಗೆ ಎಡಕೆ ಚಾರ್ಜ್ ಕೊಟ್ಟಾರ.
ಏ ಕೊಟ್ರಲ್ರಿ.
ಮತ್ ನನ್ನಂಗ ಬಂತೆ ಕುಂದ್ರ ಹೇಳಿ ನೋಡ ಬಲಕಿಗೆ
ಏ ಬರಂಗಿಲ್ರಿ ಮಾಸ್ತರ.
ಬರ್ತದೇನ್ರಿ?
ಏ ಬರಂಗಿಲ್ಲಲ್ರಿ.
ಎಡಕ್ಕೆ ಚಾರ್ಜ್ ಯಾಕೆ ಕೊಟ್ರಪ್ಪ ಅಂದ್ರೆ ಎಡಕಿನ ಎಲವು ತೆಗೆದು ಮಾತ್ರ ಇವ್ರ ಹೆಣ್ಣಿಗೆ ತಯಾರು ಮಾಡ್ಯಾನ.
ಹೌದ್ ಹೌದ್.
ಅದಕ್ಕ ಆ ಹೆಣ್ಣಿಗೆ ತಯಾರ ಮಾಡ್ಬೇಕಾದ್ರ ತಂಗಿ 50 ವರ್ಷ ಆದ ಬಳಿಕ ಹಿಂದ್ಗಡೆ ತಯಾರು ಮಾಡ್ಯಾನ.
ಹೌದ್.
ಮತ್ತ ನಮ್ಗಿಂತಲೂ 50 ವರ್ಷ ಸಣ್ಣ ಕಿಕ್ಕಿ.
ಹೌದ್ ಹೌದಲ್ರಿ.
ಮತ್ತ ನಮಗೆ ಯಾವಾಗ ಹಾಡಲಿ ಮಸಿನ ಚವಣಕ್ಕಿ ಅಂತ ನನಗೆ ಸಂಶಯ ಬರ್ಲಾಗತ್ತೆ.
ಹೌದ್ ಹೌದು.
ಆ ನನ್ನ ಕೈಯ ಸಿಕ್ಕರೆ ತಂಗಿ ಗಿಚ್ಚ ಗಿಲಿ ಗಿಲಿ ಆಗ್ತದಲ್ಲ, ಭಾಳ ಹುಷಾರ್ಲಿ ಹಾಡು.
ಹೌದ್ ಹೌದ್ ಹೌದಲ್ರಿ. ಹೌದ್ ಹೌದಲ್ರಿ. ಹಾ ನಡೀಲ್ರಿ.
ನಿನ್ನ ಪದ್ಯದ ಉತ್ತರ ಹುಡುಗಿ ಸರಿಯಾಗಿ ನಾನು ಅವದು ಮುಂದ ಬಂದ್ ಮುಂದಿನ ಸಂಧಿಗೆ ಬಂದು ತಂಗಿ ಸರಿಯಾಗಿ ಕೇಳಿಸಿ ಕೊಡತೆ. ಆದ್ಮೇಲೆ ತಾಲೂಕದಲ್ಲಿ ನಾನು ಮದರಿ ಊರಾಗ ಇರತೇನೆ.
ನೀವು ಕರ್ಸಿದಾರ.
ದೈವದವರು ಕರೆಸಿದಾಗ ನಂದ್ರಿಗೆ ಊರಿಗೆ ಬರ್ತೇನೆ. ಪದವಿ ಒಳಗ ನಮ್ಮ ಪ್ರೌಢ ಮದರಿ ಗ್ರಾಮದಲ್ಲಿ ಸದ್ಗುರು ಸಂಗನ ಬಸವ ನೆನದ ಕೇಳು ಪೂರ.
ಹೌದ್ ಹೌದ್.
ಸದ್ಗುರು ಸಂಗನ ಬಸವ ನೆನದ ಕೇಳು ಪೂರ. ಆದಿ ಹಿಡದು ನೀನು ಹಾಡು ತನಡಿಯ ತಂಗಿ ತಿಳಿಯತದ ಎಲ್ಲಾರಿಗ.
ತಾಲೂಕ ಜಿಲ್ಲಾ ಕೇಳು. ಪರಮಾತ್ಮ ತಾಲೂಕು ಜಿಲ್ಲಾ
ಅದಕ್ಕೆ ಮತ್ತೇನು ಕೇಳಾರ್ತಮ್ಮ?
ಏನ್ ಕೇಳ್ಯಾರ್ರಿ ಮಾಸ್ತರ?
ಪರಮಾತ್ಮಂದು
ಪರಮಾತ್ಮಗ ತಾಯಿ ತಂದೆ ಯಾರು?
ಅವನ ಜಿಲ್ಲಾ ಯಾವುದು?
ತಾಲೂಕಾ, ಜಿಲ್ಲಾ, ಮುಕ್ಕಾಮ, ಪೋಸ್ಟ ಎಲ್ಲ ಬೇಕಾಗ್ಯಾವ.
ಆಯ್ತು, ನಿಮ್ ಗಣಪತಿ ನಮಸಿ ಕುಬ್ಸದಾಗ ಯಾಕೆ ಬಂದ ಅದು ಎಲ್ಲ ಕೇಳ್ಯಾರ್ರಿ.
ಹಾ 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 ತಾಯಿ ಮಗನೋ ಏನು ತಂದಿ ಮಗನೋ?
ಹೌದಲ್ರಿ ಕೇಳ್ಯಾರ.
ಅದಕ್ಕ
ಏನಿಲ್ಲಪ್ಪ, ಗಣಪತಿ ಕಂಡಪಟ್ಟಿ ವಜ್ಜಾಗದ ಈ ಟೂಪಿನಾಗ ಅವ್ನು ಬ್ಯಾಡ.
ಹಾ ಹಾ
ಅವ್ರ ಪೈಲೆ ಏನು ಕೇಳ್ಯಾರ ಪರಮಾತ್ಮ ಅದೇ ಹೇಳ್ರಿ.
ಹೌದ್ ಹೌದಲ್ರಿ.
ಪರಮಾತ್ಮ ನೋಡು ತಂಗಿ, ಅವ ಇರುವಂತ ಊರ ಶಿವಪುರ, ತಾಲೂಕು ಕೇಳಿದೆ ಅಂದ್ರೆ ಬೇಪತ್ತ,
ಹೌದ್ ಹೌದಲ್ರಿ. ಹೌದ್ ಹೌದ್.
ಜಿಲ್ಲಾ ಇರೋದು
ಜಿಲ್ಲಾ ನಾಪತ್ತ, ಇರೋದು ಮಾತ್ರ ಶಿವಪುರ.
ಹೌದು.
ಅವ್ರ ಅಡ್ಡ ಹೆಸರ್ರಿ.
ಅಡ್ಡ ಹೆಸರು ಮಾತ್ರ ಪರತರ ಬ್ರಹ್ಮ, ಹೆಸರು ಅವಿನಾಶ.
ಹೌದ್ ಹೌದಲ್ರಿ. ಹೌದ್.
ಅವಿನಾಶ ಬರ್ಕೋ.
ಬರ್ಕೋರಿ ನಿಮ್ಮ ಪಾಠ್ಯಾಗ.
ಏ ಹೌದ್ ಹೌದ್.
ಇಲ್ಲಿ ಪೆನ್ ಇರ್ಲಿಕ್ಕೆ ನಮ್ಮ ತಾಯಿ ಮಾಸ್ತರ್ ಅಂತವ್ರ ಪೆನ್.
ಹಾ
ಹೌದ್ ಹೌದಲ್ರಿ.
ಅದಕ್ಕ ಅವ್ರ ಊರು ಯಾವುದಪ್ಪ ಅಂತ ಕೇಳಿದ್ರೆ ಶಿವಪುರ ಒಂದು ಊರ.
ಹೌದು ಹೌದು
ಅಡ್ಡ ಹೆಸರು ಪರತರ ಬ್ರಹ್ಮ, ಹೆಸರು ಮಾತ್ರ ಅವಿನಾಶ.
ಹೌದು.
ಮತ್ತೇನು ಕೇಳ್ಯಾರಿ ಅಪ್ಪ?
ಗಣಪತಿದ ಕೇಳ್ಯಾರ,
ಮತ್ತೇನ್ ಕೇಳಾರ?
ನೋಡಿ ನಮಸ್ಕಾರ ನಮಸ್ಕಾರ ಅತ್ರಿ.
ಗಣಪತಿದು
ಹ್ಞೂ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಅವ್ರಿಬ್ರು ಕೊಳ್ಳಿ ಕೊಳ್ಳಿ ಹಾಕೊಂಡ್ರ ಮಸ್ತರ.
ಅಟ್ಟು ಕೊಳ್ಳಿ ಕೊಳ್ಳಿ ಹೈಕೊಳಕತ್ತವ್ರಿ.
ಹೌದು
ಎಲ್ಲಿ ಬರಾಗ ಯಾರು ಸತ್ತಾರ ಇವ್ರ ಮನ್ಯಾಗ ಯಾರಿಗೂ ಹ್ಞೂ ಸತ್ತವ್ರಂಗೆ ಮಾಡ್ಲಕತ್ತಾವ ಎರಡು ಕೂಡಿ.
ಹೌದು ಹೌದಲ್ರಿ. ಹೌದು ಹೌದು
ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ. ತಕ್ಕಿ ತಕ್ಕಿ ಬಿದ್ದು ಯಾರು ಮಾತ್ರ ನಮಸ್ಕಾರ ಮಾಡ್ಯಾರ ಮೊದಲು ಜಗತ್ತದೊಳಗ ಕೇಳ ನಾವು.
ಹೌದು ಹೌದಲ್ರಿ.
ತಕ್ಕಿ ತಕ್ಕಿ ಬಿದ್ದವ್ರು ಯಾರು?
ಯಾರ್ರೀ?
ಎಷ್ಟೋ ಮಂದಿ ಚಿತ್ರದೊಳಗ ನೋಡಿರಿ ನೀವು.
ಹೌದು ಹೌದು
ರಾಮದೇವರು ಹನುಮಂತ ದೇವರು ಇಬ್ರು ತಕ್ಕಿಗೆ ಬಿದ್ದಾರಿಲ್ಲ, ಅವರೇ ಮಾಡ್ಯಾರ ನಮಸ್ಕಾರ ಆಗತ್ತೆ ಮೊದಲ.
ಹೌದು. ಮೊದಲ
ನಮಸ್ಕಾರ.
ಹನುಮಂತ ದೇವ್ರ ಮುಕ್ತಿಗೆ ಹೋಗ್ಯಾನಿಲ್ಲವ, ಈ ನಮಸ್ಕಾರ ಮಾಡಿ ಹನುಮಂತ ದೇವ್ರು ಹೋಗ್ಯಾನ ಮುಕ್ತಿಗೆ.
ಹೌದು ಹೌದು ಹೌದಲ್ರಿ.
ಮತ್ತೇನ್ ಕೇಳಾರ?
ಮತ್ತೇನ್ ಕೇಳ್ತಾರ್ರಿ?
Thanks thanks, ಇದು ನಮಸ್ಕಾರ, ಇದು ಯಾರು ಮಾಡ್ಯಾರ?
ಹೌದು ಹೌದು.
ಇದು ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ, 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದೊಳಗ ಬಸವಣ್ಣವ್ರ ಕಾಲಕ್ಕ ಉರ್ತಡಿ ಬಿಟ್ಟು ಯಾರು ಬಂದ್ರು?
ಯಾರು ಮಾಡ್ಯಾರ್ರಿ? ಹೌದು ಹೌದು. ಯಾರು ಬಂದಾರ್ರಿ?
ಇವ್ರ ಅಕ್ಕಮಾದೇವಿ ಬಂದಾಳ.
ಹೌದು ಹೌದು.
ಅಕ್ಕಮಾದೇವಿ ಬಂದಾಗ ಯಾವ ನಮ್ಮ ಶೂನ್ಯ ಸಿಂಹಾಸನದ ಪೀಠಾಧಿಪತಿ ಯಾರಿದ್ರು?
ಯಾರಿದ್ರಿ?
ಅಲ್ಲಮಾ ಪ್ರಭುಗಳಿದ್ರಲ್ಲಿ.
ಹೌದು ಹೌದು
ಆ ಅಲ್ಲಮಾ ಪ್ರಭುಗಳು ಈಕಿ ಜಡಿಯಿಂದ ಮಾತ್ರ ಮೈ ಮುಚ್ಕೊಂಡು ಬಂದಿದ್ರು.
ಹೌದು.
ಬಂದಂತ ಸಮಯದೊಳಗ ಆತ್ವರದ ಹೋಗಿ ಮಾತ್ರ ಕೈ ಕೈ ಹಿಡಿದು ಮಾತ್ರ ನಮಸ್ಕಾರ ಮಾಡ್ಯಾನ.
ಏನ್ ಮಾಡ್ಯಾನ್ರಿ? ಹೌದು ಹೌದಲ್ರಿ, ಮಾಡ್ಯಾರ.
ಅಲ್ಲಿ ಇದು ಬಂದದ.
ಹೌದು ಹೌದು
ಸರಿಟ
ಮತ್ತೆ ಸೆಲ್ಯೂಟ್ ಹೊಡಿಯೋದಂತ ತಗೊಂಬಂದ್ರೆ ಒಳಗ.
ಹೌದು ಹೌದಲ್ರಿ.
ಇದು ಸೆಲ್ಯೂಟ್ ಎಲ್ಲಿದು?
ಎಲ್ಲಿದ್ರಿ ನಮ್ಮ ಪೊಲೀಸರು ಬಲಿದು?
ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಇರ್ತದೆ ಇದು.
ಹೌದು ಹೌದಲ್ರಿ.
ಸುಭಾಷ್ ಚಂದ್ರ ಬೋಸ್ಲಿಂದ ಬಂದಿದ್ದದು ಅದು.
ಹೌದು ಹೌದು ಹೌದಲ್ರಿ.
ಸುಭಾಷ್ ಚಂದ್ರ ಬೋಸ್ ಎಲ್ಲಿ? ಅದಕ್ಕೆ ಸುಭಾಷ್ ಚಂದ್ರ ಬೋಸ್ನಿಂದ ಇದು ಅಧಿಕಾರಕ್ಕೆ ಕೊಡುವಂತ ನಮಸ್ಕಾರ ಅದ.
ಹೌದು ಹೌದು ಹೌದು
ಈಗ ಕೆಲವೊಬ್ರು ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದಿರ್ಬೇಕ್ರಿ.
ಹೌದು ಹೌದಲ್ರಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ರಪ್ಪ ಅಂತ ಸುತ್ತ ನೊಣಗಳು ಭಾಳ ಇರ್ತಾವ.
ಹೌದು, ಬೆಲ್ಲ ಇದ್ದಲ್ಲ ಇರವೇರಿ.
ನೊಣಗಳು ಅಂದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ.
ಹೌದು ಹೌದಲ್ರಿ.
ಅವಾಗ ಅವ್ರು ಏನ್ ಮಾಡ್ತಾರ, ಅಂಕಡಂಕ ನಮಸ್ಕಾರ ಮಾಡ್ಕೋತ ಬರ್ತಾರ.
ಎಲ್ಲರ ಸಲುವಾಗ್ರಿ.
ನಮಸ್ಕಾರ ರೀ ಚೇರ್ಮನ್ರ,
ಹೌದು
ಎದಕ್ಕೆ ನಮಸ್ಕಾರ.
ಇಂದಿರಾ ಆವಾಸದಾಗ ಒಂದು ಮನೆಯವ್ರಿ ಹಾಕ್ರಿ ಕಡೆಗೆ ನನಗೆ.
ಹೌದು ಹೌದು ಹೌದು
ಇದು ಸ್ವಾರ್ಥ ನಮಸ್ಕಾರ. ಈ ಸ್ವಾರ್ಥದಿಂದ ನಮಸ್ಕಾರ ಮಾಡೋದ್ರಿಂದ ಮಾತ್ರ ಪರಮಾತ್ಮ ಒಲಿಸ್ಕೊಳಕ್ ಸಾಧ್ಯನೇ ಇಲ್ಲ.
ಹೌದು.
ಅದಕ್ಕೆ ನವಮೇಧ ಭಕ್ತಿಗಳದಾವ.
ಹೌದು
ಯಾವ್ಯಾವ ಭಕ್ತಿ ಮಾಡಿ ಯಾರ್ಯಾರು ಮುಕ್ತಿ ಪಥಕ್ಕೆ ಹೋಗ್ಯಾರ ಅಂತ ಕೇಳ್ಯಾನವ.
ಹೌದು ಹೌದಲ್ರಿ.
ಯಾವ್ಯಾವ ಮಾತ್ರ ಶ್ರವಣ ಭಕ್ತಿ ಯಾರು ಮಾಡಿದ್ರು ಪರೀಕ್ಷಿತ್ ರಾಜ ಮಾಡ್ದ.
ಹೌದು
ಇದು ಅಲ್ಲದೆ ಮಾತ್ರ ದಾಸ್ಯ ಭಕ್ತಿ ಹನುಮಂತ ದೇವ್ರು ಮಾಡ್ದ.
ಹೌದು
ಹಿಂಗ 9 ಭಕ್ತಿ ಒಬ್ಬೊಬ್ರು ಒಂದೊಂದು ಮಾಡಿ ಮಾತ್ರ ಅವ್ರ ಮುಕ್ತಿ ಪಥಕ್ಕೆ ಹೋಗ್ಯಾರ.
ಹೌದಲ್ರಿ, ಹೋಗ್ಯಾರ.
9 ಭಕ್ತಿಗಳದಾವ.
ಹೌದು.
ಮತ್ತೇನ್ ಕೇಳ್ಯಾರ?
ಗಣಪತಿ ಇದ್ರಾಗ ಯಾಕೆ ಬರ್ತಾನ ಕೇಳ್ಯಾರ್ರಿ.
ಹಾ ಹೇಳ್ರಿ.
ಇನ್ನೊಂದು ಅದಲ್ರಿ, ಹಿಂಗ ಹಿಂಗ ಹಿಂಗೊಂದು ಅದ್ರಿ, ಅದು ಕೇಳ್ತೀನಿ ಅವನಿಗೆ.
ಹಾ, ನಮಸ್ಕಾರ.
ಹಾ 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 ಇನ್ನೊಂದು ಹಿಂಗೆ ಹಿಂಗೆ
ಹೌದು
ಹಾ, ಹಿಂಗೊಂದು ನಮಸ್ಕಾರ ಅದ್ರಿ, ಅದು ಅವನಿಗೆ ಮಾಸ್ತರ್ ಕೇಳ್ತೀನಿ ರೀ ಅದು.
ಮಾಡ್ತಾರೆ. ಹಾ ಹಾ ಹಾ. ಆದ್ರ ಇಂಥವು ನಮಸ್ಕಾರಗಳು ಮಾತ್ರ ಪರಮಾತ್ಮ ಮುಟ್ಟುವಂತ ನಮಸ್ಕಾರಗಳಲ್ಲ.
ಹೌದು ಹೌದು
ಬರೇ ಒಂದೇ ನಮಸ್ಕಾರ ಮಾಡ್ದ ಕಲ್ಯಾಣದೊಳಗೆ ಬಸವಣ್ಣಗ.
ಹೌದು ಹೌದಲ್ರಿ.
ಬಸವಣ್ಣಗ ಒಂದೇ ನಮಸ್ಕಾರ ಮಾಡ್ದ ಇವ ಯಾರು?
ಹರಳ ಏನ್ ಮಾಡ್ಯಾನಲ್ರಿ?
ಹೊಳ್ಳಿ ಬಸವಣ್ಣ ಏನ್ ಮಾಡ್ಯಾನ?
ಶರಣು ಶರಣಾರ್ಥಿ ಮಾಡ್ಯಾನ ಎರಡು ಸರಿ.
ಶರಣರಿಗೆ ಶರಣು ಶರಣಾರ್ಥಿ ಅಂದ ಬಸವಣ್ಣ.
ಹೌದು
ಪುರ ಕ್ರಾಂತಿನೇ ಎತ್ತಲಿ.
ಕಲ್ಯಾಣ ಕ್ರಾಂತಿಯಾಗಿ ಹೋಯ್ತು. ಯಾವಾಗ ಬರೇ ನಮಸ್ಕಾರ ದಶಿಂದ 12ನೇ ಶತಮಾನದೊಳಗ.
ಹೌದ್ ಹೌದಲ್ರಿ, ಆಗ್ಯದ. ಹೌದ್ ಹೌದು.
ಅದಕ್ಕೆ ತಂಗಿ ನಮಸ್ಕಾರ ಅಂದ್ರ
ಇನ್ನೊಂದು ಕೇಳ್ಬೇಕಾಗ್ರಿ ಮಾಸ್ತರ್ಗ.
ಹೌದ್
ಏನಂತ ಕೇಳ್ತೀರಿ?
ಈಗ ನೋಡ್ರಿ, ಇಸ್ಲಾಂ ಧರ್ಮದಾಗ ರೀ
ಮೈಕಿ ಬಾ.
ಹೌದ್ ಹೌದು.
ಸಲಾಮ್ ಅಲೈಕುಮ್ ಅದು ನಮಸ್ಕಾರ ಬ್ಯಾರಿನೇ, ಅದು ಎದುರ್ಸಲಾಕ ಮಾಡ್ತಾ ಕೇಳ್ತೀನಿ ರೀ ಮಾಸ್ತರ್ಗ ಅದು.
ಹೌದಲ್ರಿ. ಹೌದ್ ಹೌದು.
ಸಲಾಮ ವಲೈಕುಮ್ ಅಂತ ತಿಳ್ಕೊಂಡು
ಹಾ, ಹಿಂಗೆ ಮಾಡ್ತಾರೆ.
ಏ ಮಾಸ್ತರ
ಅದು ಯಾರು ಮಾಡ್ಯಾರ? ಸುರುವಿಗೆ ಯಾರು ಮಾಡ್ಯಾರ ಅದು?
ಹಾ, ಅದಕ್ಕೆ ಮಾಸ್ತರ್ ಕೇಳ್ತೀನಿ ರೀ ಅದು.
ಬರೋದು
ನೋಡ್ರಿ, ಸಂಶಯ ಬರೋಲ್ಲ ಕೇಳ್ರಿ, ಯಾಕಂದ್ರೆ ಶಾಣೆ ಮಾಸ್ತರ್ ಬಂದಾನ ಇಲ್ಲಿ.
ಹಾ, ಶಾನೆ ಮಾಸ್ತರ್.
ಭಾಳ ಹುಷಾರ್.
ಹಾ, ಏನ್ ಕೇಳದ ಕೇಳ್ರಿ, ಇವತ್ ಪೂರಾ ಬಿಡುಗಡೆ ಮಾಡ್ತಾರ ಮಾಸ್ತರ್.
ಹೌದು
ಮತ್ ಗಣಪತಿ ವಿಷಯ ಕೇಳ ಮಾಸ್ತರ, ಗಣಪತಿ ನಮ್ ಕೋರ್ಸದಾಗ ಯಾಕೆ ಹೊಂಟ್ರ ತಗೊಂಡ್ ಬರ್ತಾರ, ಮನಾರ್ ಧೋತ್ರ ಇದು ಎಲ್ಲ ಹತ್ರ ಇತ್ತ ಅವ್ರ ಅಂತಾರ.
ಏನ್ ಕೇಳ್ಯಾನ? ಹಾ ಹಾ ಹೌದು.
ಪೈಲೆ ಪ್ರಪ್ರಥಮದಾಗ ಮಾಸ್ತರ ಸೀರೆ ಇಚ್ಛೆ ಕಡೆಗೆ ಆಗ್ಯಾವ ತಯಾರ.
ಏನಾಗ್ಯದ? ಹಾ, ಯಾವಾಗ ಹುಟ್ಟ್ಯಾನ?
ಈ ಗಣಪತಿ ಹುಟ್ಟುದು ಯಾವಾಗ? ಅವಾಗ ಸೀರೆ ಇದ್ದಿದ್ದಿಲ್ಲ, ಬಾಳಿ ಎಲೆ ತಂದ್ರ ಗಣಪತಿ ಸುರುವಿಗೆ.
ಎದ್ರ ತರ್ದಾರ ನೋಡಿಲ್ಲವ ಇನ್ನ.
ಸೀರೆ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ.
ಬಾಳೆ ಎಲಿಗೆ ಯಾವಾಗ ಹೆಡ್ದ್ರಿ?
ಯಾರು ಹಡ್ದಾರ ಮಾಸ್ತರ?
ಆ ಬಾಳೆ ಎಲೆ ಅದಕ್ಕೆ ಯಾರು?
ಏ ಯಾರ್ರಿ?
ಬಾಳೆ ಗಿಡ ಅದಕ್ಕೆ ಬೇಕದಾವ ಜಗತ್ತಿನೊಳಗ.
ಹೌದಲ್ರಿ, ಹಾಗೆ.
ಬಾಳೆ ಗಿಡ ಅದಕ್ಕೆ ಯಾರು?
ಹೌದ್ ಹೌದು.
ಸ್ವಲ್ಪ ಸಂಶಯ ಬರ್ಲಾಕತ್ತದ ನಾನು.
ಏ ಹೇಳ್ತಾರೆ ಹೇಳ್ತಾರೆ, ಸಂಶಯ ಬ್ಯಾಡ್ರಿ, ಎಲ್ಲ ಸಂಶಯ ಬಂದು ಪೂರಾ ಕೇಳ್ರಿ ನೀವು, ಮಾಸ್ತರ್ ಹೇಳ್ತಾನ.
ಆ ಬಾಳೆ ಗಿಡ ಒಂದು ಸಲ ಹುಡ್ತಪ್ಪ ಅಂತಂದ್ರ ಫಲ ಆಯ್ತು, ಒಮ್ಮೆ ಕಡ್ಯಾಕ ಆಗಿಬಿಡ್ತದ.
ಹೌದು
ಬೀಜ ಒಯ್ದು ಹಚ್ಚಲಕ್ ಬರಂಗಿಲ್ಲ ಬಾಳೆ ಗಿಡದ್ದು, ಮತ್ತ ಒಯ್ದು ಬಡ್ಡಿನೇ ಹಚ್ಬೇಕದು.
ಹೌದ್ ಹೌದಲ್ರಿ.
ಒಂದೇ ಸಲ ಹುಡ್ತದ ಬಾಳಿಗೆ ಫಲವಾದದ್ದು ಕಡೆ, ಚೇಳಿಗೆ ಬಸರಾದದ್ದು ಕಡೆ.
ಹೌದು.
ಈ ಮಾನವನಾಗಿ ಹುಟ್ಟಿ ಬಂದ ಬಳಿಕ ಭಕ್ತಿ ಮಾಡುದು ಈ ಮಾನವ ಜನ್ಮ ಒಂದೇ ಕಡೆ ಅಂತ ಹೇಳ್ಯಾರ ಅವರು.
ಹೌದ್ ಹೌದಲ್ರಿ.
ಯಾರು ಹೇಳ್ಯಾರ?
ಯಾರು ಹೇಳ್ಯಾರ್ರಿ?
ಬಸವಣ್ಣವ್ರು ಹೇಳ್ಯಾರ.
ಹೌದ್ ಹೌದು.
ಅದಕ್ಕ ನೋಡಬ್ರಿ, ಯಾಕಂದ್ರೆ ಅದು ಬಾಳೆ ಗಿಡದಾಗ ಮಾತ್ರ ಯಾರಿಗೆ ಬಾಳೆ ಇದ್ರಾಗ ತೊಗೊಂಬಂದಾರ ಯಾರಿಗೆ?
ಏ ಗಣಪತಿ ತಂದಾರಲ್ರಿ.
ಮತ್ತ ಗಣಪತಿಗೆ ಮತ್ತು ಜೋಕುಮಾರಿಗೆ ಎದರ ಬಿದ್ರೆ ಯಾಕೆ ಆಗಂಗಿಲ್ಲ?
ನಾವೆಲ್ಲ ಇಲಿ ಮೇಲೆ ಬರ್ತೇವಂತ ಅವ್ರೆಲ್ಲ ಹುಲಿ ಮೇಲೆ ಬರ್ತಾರಂತ ಮಾಸ್ತರ.
ಹುಲಿಗೆ ನೋಡಿಲ್ಲ ಇವ ತೆಳಗ ಹೋ ತೆಳಗ ಬಗ್ಗೆ ನೋಡಿ ಜರ
ಹೌದ್ ಹೌದಲ್ರಿ. ಹೌದ್ ಹೌದು.
ಹುಲಿ ಗಂಡದು ಹೆಣ್ಣದು?
ತಡ್ ತಡ್ ಕಾಣ್ತಾ ಹೋದ್ರಿ ತಡ್ಡ.
ಹೌದಲ್ರಿ, ಕಾಣತಾವ ಮಾಸ್ತರ.
ಗಂಡ ಗಂಡ ಇದ್ರ ಮ್ಯಾಗ ಗಂಡ ಹುಲಿ ಮ್ಯಾಗ ಕೂತಾಳ ನಿಮ್ಮ ದೇವಿ ಇದ್ದಾಕಿ, ಹೆಣ್ಣು ಹುಲಿ ಮ್ಯಾಗ ಕೂತ್ರಾಕಿ ಲಡಾಯಿ ಸಾಧಿಸ್ತದೇನು?
ಹೌದಲ್ರಿ. ಏ ಲಡೆ ಸರಸಂಗಿಲ್ಲ ಮಾಸ್ತರ.
ನೀನ್ ಎಲ್ಲಾರು ತೆಗೆದು ನೋಡಿ ನೀ ಮತ್ತೆ.
ಹೌದ್ ಹೌದು.
ಆ ಹುಲಿಗೆ ಏನದ? ಗಂಡ ಗೊಂಬೆ, ಗಂಡ ಹುಲಿ ಅದದು, ಹೆಣ್ಣು ಹುಲಿ ಅಲ್ಲದು.
ಹೌದು ಹೌದು ಹೌದು
ಇವ ಇಲಿ ಮ್ಯಾಗ ಕೂತಾನಪ್ಪ ಅಂತಂದ್ರ ಇವ ಒಂದು ತಪ್ಪು ಮಾಡಿ ಹೋಗಿ ಗಣಪತಿ ಬಲ್ಲಿ ಮಾತ್ರ ಇಲಿ ಆಗಿ ಹೋಗ್ಯಾನ.
ಹೌದು
ಮತ್ತ ಆ ಹುಲಿ ಆಗಿದ್ ಯಾವ ಅವತಾರ? ಅವ ಯಾರು ಹುಲಿ ಅನವ?
ಹೌದಲ್ರಿ. ಅಂದ್ರೆ ನಿಮ್ಮ ದೇವ್ರ ಆದವ್ರು ಯಾರೇ ಕುಂತಾರ ಅಂತ ಕೇಳ್ತಾರ ಮಾಸ್ತರ.
ಹೌದಲ್ರಿ? ಹಾ
ಮಲೆ ಮಾದೇಶ್ವರಿ ನೋಡ್ನಿ, ಪಕ್ಕ ಹುಲಿ ಮೇಲೆ ಕುಂತಾನ.
ಹಾ ಹೌದು.
ಈಗ ಹೆಂಗ್ ಗೊತ್ತೇನ್ರಿ ಮಾಸ್ತರ?
ಅವನ್ ಚಿತ್ರ ನೋಡ್ನಿ ಬರ್ರಿ.
ಈಗ ನೋಡ್ರಿ, ಅಕ್ಕೋರು ಸೀರೆ ಉಟ್ಕೊಂಡ್ ಬಂದಾರ, ಹೆಣ್ಣು ಪಾಟಿ ಗಾಡಿ.
ಹಾ ಉಟ್ಕೊಂಬಂದಾರ.
ಹೌದ್ ಹೌದು.
ಇವ್ರಿಬ್ರು ದೋತ್ರ ಉಟ್ಕೊಂಡ್ ಬಂದಾರ.
ಹಾ,
ಈ ನೆಕ್ಸ್ಟ್ ಪಾಳಿ ಇವ್ರು ಬಿ ಸೀರೆ ಉಟ್ಕೊಂಡ್ ಬರ್ಬೇಕು.
ಏ ಈಗ ಸರಿ ಉಟ್ಕೋತಾರಿ ಮಾಸ್ತರ.
ಕಮಿಟಿ ಅವ್ರ ಬಲ್ಲಿ ರೊಕ್ಕ ಭಾಳ ಅದಾವ, ಕಡೆಗೆ ಒಂದ್ ಎರಡು ರೇಷ್ಮೆ ಸೀರೆ ತಂದು ಕೊಡ್ರಿ
ಹೌದ್ ಹೌದಲ್ರಿ.
ಇಲ್ಲಿ ಹೋಗ್ತಾರ, ಇಲ್ಲ ಜಳಕಿಗಿರಿ.
ಅಡ್ಡಕ್ಕ. ಹಾ
ಅವ್ರಿಗೆ ಒಂದು ಎರಡು ಸೀರೆ ತಂದು ಕೊಡ್ರಿ ಇಬ್ರಿನವ್ರಿಗೆ.
ಹಾ ಹಾ
ಏ ತರ್ತಾರ ತರ್ತಾರ್ರಿ.
ಮೂರು ಮಂದಿ ಸೀರೆ ಉಟ್ಕೊಂಡು ಹಾಡ್ಬೇಕೀಗ.
ಹಾ ಕಾಯ್ದೆ
ಹಾಡ್ತಾರ್ರಿ.
ಕಾಯ್ದೆ ಹೆಣ್ಣು.
ಪ್ರಕಾರಪ್ಪ ಅಂತಂದ್ರೆ ಹೆಣ್ಣು ಬಳಸ್ಲಾಕ ಬಂದಾರ ಮೂರು ಮಂದಿ ಹೆಣ್ಣೆ ಬೇಕಲ್ರಿ ಇವು.
ಏ ಬೇಕಲ್ರಿ ಮಾಸ್ತರ್.
ಒಳಗಿನ ಸಾಮಾನ್ಯ ಅವು ಕಡೆ ಕಡೆ ಇದು
ಹೌದ್ ಹೌದಲ್ರಿ. ಹೌದು
ಅವು ಏನಕ್ಕಾಗಲ್ಲ ಖರೆ.
ಹೌದು
ಮ್ಯಾಗ ಸೀರೆ ಉಡ್ಸಮ್ ನೋಡಮ್ಮ, ಹೆಂಗ ಮಾಡ್ತಾರ ನೋಡಮ್ಮ.
ಹೌದು.
ನಡಿಲಿ, ಅದಕ್ಕೆ ಸದ್ಯ ಏನ್ ಹೇಳ?
ಹಾ ನಡೀಲ್ರಿ.